ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಚಪಾತಿ, ಅಕ್ಕಿ ರೊಟ್ಟಿ, ಪೂರಿ ಜೊತೆಗೆ ರುಚಿ ರುಚಿಯಾಗಿ ಮಡಕೆ ಕಾಳು ಹಾಗೆ ತರಕಾರಿನ ಬಳಸಿ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಮೊದಲಿಗೆ ಒಂದು ಕಡಾಯಿನಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಹತ್ತು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಖಾರ ನೋಡಿ ಹಾಕೊಳ್ಳಿ. ಇದನ್ನ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡು ಎರಡು ಈರುಳ್ಳಿನ ಹಾಕೊಂಡು ಹುರ್ಕೋತಾ ಇದ್ದೀನಿ. ಉತ್ತರ ಕರ್ನಾಟಕದ ಕಡೆ ಮಡಕೆ ಕಾಳು ಗೊಜ್ಜು ಜಾಸ್ತಿ ಮಾಡ್ತಾರೆ, ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕು ಅಂದ್ರೆ ಹಸಿಮೆಣಸಿನ್ಕಾಯಿ ಹಾಕೋಬಹುದು ಹಸಿ ಮಸಾಲೆಯಲ್ಲಿ, ಇಲ್ಲ ಅಂತ ಅಂದ್ರೆ ನೀವು ಖಾರದ ಪುಡಿ ಹಾಕೊಂಡು ಕೂಡ ಮಾಡ್ಕೋಬಹುದು. ಎರಡು ಟೊಮೊಟೊ ಹಾಗೆ ಮಸಾಲೆಗೆ ಹುರ್ಕೊಳ್ಳೋಕೆ ಒಂದ್ ಸ್ವಲ್ಪ ಕೊತ್ತಂಬರಿನೂ ಹಾಕೊಂಡು ಹುರ್ಕೋಬೇಕು. ಟೊಮೊಟೊ ಎಲ್ಲ ಬೆಂದ್ಮೇಲೆ ಒಂದ್ ಇಂಚಷ್ಟು ಶುಂಠಿ, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಎರಡು ಲವಂಗ ಹಾಗೆ ಎರಡು ಇಂಚಷ್ಟು ಚಕ್ಕೆ ತಗೊಂಡಿದ್ದೀನಿ. ಹಾಗೆ ಒಂದ್ ಕಾಲ್ ಕಪ್ಪಷ್ಟು ಹಸಿ ತೆಂಗಿನಕಾಯಿ, ಕೊಬ್ಬರಿ ಹಾಕೋರು ಕೊಬ್ಬರಿನಾರು ಹಾಕೊಳ್ಳಿ, ಇಲ್ಲ ಹಸಿ ತೆಂಗಿನಕಾಯಿಯನ್ನು ಹಾಕೋಬಹುದು. ಇದಿಷ್ಟನ್ನು ಹುರ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಮಸಾಲೆ ಹುರ್ಕೊಳ್ಳಿಕ್ಕೆ ನಾನು ಇವತ್ತು Agaro Honey Comb kadai triply ಕಡಾಯಿನ ಬಳಸಿದ್ದೀನಿ. ನೆಕ್ಸ್ಟ್ ಕುಕ್ಕರ್ನಲ್ಲಿ ಒಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ ಕರಿಬೇವನ್ನ ಒಗ್ಗರಣೆ ಕೊಟ್ಕೊಳ್ಳಿ. ಇದಕ್ಕೇನೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಹುರ್ಕೊಂಡ್ಮೇಲೆ ಒಂದು ಕ್ಯಾರೆಟು, ಒಂದು ಅರ್ಧ ಕಪ್ ಅಷ್ಟು ಬೀನ್ಸು, ಮತ್ತೆ ಒಂದು ನವಿಲ್ ಕೋಸು ಸ್ವಲ್ಪ ಹಾಕೊಂಡಿರೋದು. ತರಕಾರಿ ನಿಮ್ಗೆ ಇಷ್ಟವಾದ ಹಾಕೋಬೋದು, ಇಷ್ಟೇ ಹಾಕೋಬೇಕಂತ ಏನಿಲ್ಲ. ಮತ್ತೆ ಹೂಕೋಸ್ನ ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈ ತರಕಾರಿ ಎಲ್ಲ ಒಂದು ನಿಮಿಷ ಹುರ್ಕೊಂಡು ಕೊನೆಯಲ್ಲಿ ಹೂಕೋಸು ಹಾಕೊಳ್ಳಿ. ಆಲ್ರೆಡಿ ಸ್ವಲ್ಪ ಬೆಂದಿರುತ್ತೆ, ಬಿಸಿನೀರಿಗೆ ಹಾಕಿರ್ತೀವಿ, ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಗೊಜ್ಜಲ್ಲಿ ಸಿಗೋದೇ ಇಲ್ಲ. ಇದೆಲ್ಲ ಹುರ್ಕೊಂಡ್ಮೇಲೆ ಮಡಕೆ ಕಾಳು, ಮೊಳಕೆ ಕಟ್ಟಿರೋ ಅಂತ ಮಡಕೆ ಕಾಳು ಸುಮಾರಾಗಿ ಒಂದೂವರೆ ಕಪ್ಪಷ್ಟಿದೆ. ತುಂಬಾ ತಂಪು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಈ ತರ ಗೊಜ್ಜಿಗೆಲ್ಲ ಹಾಕೋದ್ರಿಂದ. ಹಾಗೆ ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕೊಂಡು ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಉಪ್ಪು ಹಾಕಿದ್ಮೇಲೆ ಇದು ಉಪ್ಪೆಲ್ಲ ನೀರ್ ಬಿಟ್ಟು ಹಿಡಿಯುತ್ತೆ ತರಕಾರಿ ಕಾಳಿಗೆಲ್ಲ, ಅಲ್ಲಿವರೆಗೂ ಹುರ್ಕೊಂಡು ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ರುಬ್ಬಿರೋದು ದಪ್ಪ ದಪ್ಪದಾಗೆ ರುಬ್ಕೊಳ್ಳಿ, ತುಂಬಾ ನುಣ್ಣಕ್ಕೇನು ಪೇಸ್ಟ್ ಆಗೋದು ಬೇಡ, ದಪ್ಪ ದಪ್ಪದಾಗೆ ಹಾಕೊಳ್ಳಿ. ಹಾಗೆ ಹಸಿ ತೆಂಗಿನಕಾಯಿ ಬೇಡ ಅಂತ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಕೊಬ್ಬರಿ ಹಾಕಿ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಯಾವ್ದು ಟೇಸ್ಟ್ ಇಷ್ಟ ಆಗುತ್ತೋ ಹಾಕೋಬಹುದು. ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಳ್ಳಿ. ಸುಮಾರಾಗಿ ಒಂದು ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಿಡಿಸುತ್ತೆ. ಇದಿಷ್ಟನ್ನು ಹಾಕಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ತರಕಾರಿಗೆ ಹಾಕಿದ್ವಿ, ಗೊಜ್ಜಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕೊತ್ತಂಬರಿ ಸೊಪ್ಪು, ಉಳ್ದಿದ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಮಡಕೆ ಕಾಳು ಮೊಳಕೆ ಕಟ್ಟಿರೋದು, ತರಕಾರಿ ಎಲ್ಲ ಒಂದು ವಿಷಲಕ್ಕೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮಸಾಲೆನೂ ಹುರಿದು ರುಬ್ಬಿರೋದಲ್ವಾ, ಬೇಗ ಆಗೋಗುತ್ತೆ. ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಪೂರಿ ಜೊತೆಗೆ, ಹಾಗೆ ಸ್ವಲ್ಪ ಅನ್ನಕ್ಕೆ ಕೂಡ ಗೀ ರೈಸು, ಜೀರಾ ರೈಸ್ ಎಲ್ಲ ಮಾಡ್ಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. ಸೊ ಈ ಹೆಲ್ದಿ ಕರಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.